ಯಾತಪ್ಪ ಯಾತ ಪಂಚಾಯಿತಿ ಅಂತ ಹೇಳಿ ನಿಮ್ಮಪ್ಪ ಹೇಳ್ತಿತ್ತು, ಬಾರಪ್ಪ ಅಲ್ಲಿಗೆ ಅಂತ ಹೇಳಿ ನಿಮ್ಮಪ್ಪ ಹೇಳೋತಪ್ಪ.
ಮಾವ, ಲಕ್ಷ್ಮಿ ಒಲೆ ಮಾಡಿಸ್ಕೊಟ್ಟಿದ್ರು ನಮ್ಮ ಅಣ್ಣಾರು. ಅವನ್ನ ಈ ಮಾವ ಹೊತ್ಕೊಂಡೋಗಿ ಅವ್ರಿಗೆ ಕೊಟ್ಟೈತೆ. ಕೇಳೋದಕ್ಕೆ ನಾನು ತಾಂಡಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಏನು ಮಾತಾಡ್ತಿದ್ರು. ಅದಕ್ಕೇನೆ ನಾನಿವಾಗ ಅದೇನು ಪಂಚಾಯತಿಗೆ ಹಾಕೋದೇನೆ ಒಳ್ಳೇದು ಅಂತ ಹೇಳಿದ್ದೀನಿ. ಅದಕ್ಕೆ ನೀವು ಬಂದ್ರೇನು?
ಹ್ಞೂ, ನನಗೂ ಹೇಳಿತ್ತಪ್ಪ. ಏ ಒಳ್ಳೆನಲ್ಲ ಇವ ಅಜ್ಜವು ಏನಂದ್ರು, ಅಯ್ಯೋ ನಮ್ಮ ಅಪ್ಪಗೆ ಯೋಟ್ ಮೋಸ ಮಾಡಿದ್ದ. ನೀನು ಏನೇ ಅನ್ನು, ನಂಬಲ್ ನಾವು ಮೊದಲೆಲ್ಲ ಮಾತಾಡಿಸ್ತಿರ್ಲಿಲ್ಲ, ಇತ್ತೀಚೆಗೆ ಚೆನ್ನಾಗಿರೋದು ಅಷ್ಟೇನಿ. ಯಾ ಬಿಡತ್ತ, 7 ವರ್ಷ ಹಿಂಗಿರೋದು ಅಂತ ಹೇಳಿ ಆಗ ಅವ್ನು ಸಣ್ಣನ ಮದುವೆ ಮಾಡಿರ್ ಗಿರಿದರಂದು ಅವ ಮದುವೆ ಮಾಡಿರಲ್ಲ, ಅವ ಕರೆದ್ರು. ಅವ ಸೆನಕ್ಕಾಗಿರೋದು. ನಾವು ಅಲ್ಲಿ ಭಾಳ ವರ್ಷದಿಂದ ಇರ್ತಾ ಮಾತಾಡ್ತಿರ್ಲಿಲ್ಲ ಕಣಮ್ಮ. ನಮ್ಮ ದೋಸ್ತ್ ಮಕ್ಳು ಗೊತ್ತಿರಲಿಲ್ಲ, ನಾವು ಗೊತ್ತಿರಲಿಲ್ಲ. ಏನು ಮಾಡ್ತೀಯ ಇವಾಗ ಬಿಡು, ಅಣ್ಣ ತಮ್ಮಳು ಅಂತ ಸೆನಕ್ಕೈದೀವಿ. ಬಿಡತ್ತ, ಹೋದ್ರು ಹೋಗ್ಲಿ ಅಂತ ಸುಮ್ಮನೆ ಇದೀವಿ. ಬೋಲ್ ಮೋಸ್ಗಾರಿ ಅಜ್ಜೊಳೆನಲ್ಲೋ ನಮ್ಮ ಅಪ್ಪಗೆ ಹಂಗೆ ಬೋಲ್ ಮೋಸ ಮಾಡೋನು, ಹೊಲ್ದಾಗ ಪೈಪೆ ಹೊಡಕಾನು. ಏ ನೀನು ಕೇಣಿ ಕಿತಪತಿ ಮಾಡೋನು, ಬೋದನೆಲ್ಲ ಕೊಚ್ಚಾನು, ಎಷ್ಟು ಕೇಣಿ ಮಾಡೋನು ಗೊತ್ತಿ, ಹಂಗೇನು ಬೋಲ್ ಕೇಣಿ ಮಾಡೋನು.
ಅದಕ್ಕೇ ನಮಗೂ ಪಂಚಾಯತ್ಗೆ ಹಾಕೋದೇ ಬೇಕಾಗಿರೋದು, ಒಳ್ಳೆ ಕೆಲಸ ಮಾಡಿರು ಅಂತ ಹೇಳಿ ನಾನು ಅದೇನೇ ಇವಾಗ ನಮ್ಮತಾಗೆ ಅವ್ರು ಮಾತಾಡಿರೋದೊಂದು ಇದೈತಿ ಫೋನ್ನಾಗೆ, ಅದನ್ನ ತೋರಿಸ್ತೀವಿ. ಅದನ್ನ ತೋರಿಸಿ ಅವ್ರ ಬಂಡವಾಳ ಎಲ್ಲ ಬಯಲು ಮಾಡ್ತೀವಿ. ನಾಳೆ ಮುಂದಕ್ಕೆಲ್ಲ ಹಾಕಿ ಬಯಲು ಮಾಡಿದಾಗಲೇ ಗೊತ್ತಾಗೋದು, ಯಾರನ್ನ ಉಗುಳ್ತಾರೆ ಅವಾಗ.
ಹಂಗೆ ಮಾಡ್ರಿ. ಹ್ಞೂ, ಹೋಗಿರ್ತೀನಿ ಬರ್ರಿ. ಇನ್ನೇನು ಅಲ್ಲೇ ಬಂದವ್ರಂತೆ, ಎಲ್ಲ ಕಲ್ತ್ಕೊಂಡವ್ರಂತೆ, ಬಾರಪ್ಪ ಅಂತ ಕರಿಯಕ್ಕೆ ಬಂದಿತ್ತು ನಿಮ್ಮ ಅಪ್ಪ, ಬಾ ಹೋಗೋಣ.
ಹ್ಞೂ ಸರಿ, ಬಾರ್ ಮಾಮ, ಬಾ ಹೋಗೋಣ.
ನಾನು ಲೂಸ್ಮಕೈಗೆ ಫೋನ್ ಮಾಡಿದ್ದೆ ಬಾರಕ್ಕ ಅಂತ ಹೇಳಿ. ಏ ಇಲ್ಲಪ್ಪ, ಬೊತ್ಕೈದಾವೆ, ಬರೋಕ್ಕೆ ಆಗಲ್ಲ ಅಂತು. ನಾನು ಹಿಂಗೆ ಕಣಕ್ಕ ಅಂತ ಯಾತು ಹೇಳಕ್ಕೆ ಹೋಗ್ಲಿಲ್ಲ. ಬಾರಕ್ಕ ಅಂದೆ, ಬರೋಕ್ಕಾಗಲ್ಲ ಕಣಪ್ಪ, ಅಮ್ಮನ ಬೇರೆ ಸಣ್ಣ ಕೈ ಬಿಡಲ್ಲ, ಎತ್ಕೋಬೇಕು, ಇಲ್ಲಿ ಯಾರನ್ನ ಒಬ್ರು ಇರಬೇಕು ಅಂತ ಸುಮ್ಮನಾದೆ. ಹ್ಞೂ ಬಿಡತ್ತ ಬಾ, ಇನ್ನೇನು ನಾವು ನಾವು ಬಾಗಿರ್ಕಮನ ತಿನ್ನಿ, ಏನು ಸಣ್ಣ ಪುಟ್ಟಕ್ಕೆಲ್ಲ ಹೇಳ್ ಕಳಿಸಿ ಅಂತ.
ನಡೀರಿ, ಅಲ್ಲಿ ಎಲ್ಲ ಬಂದವ್ರಂತೆ, ನೀನು ನಿಮ್ಮಪ್ಪ ಅವ್ರನ್ನೂ ಕರ್ಕೊಂಬ ಅಂತ ಹೇಳ್ದ. ಅವಾಗ ಯಾವಾಗಲೇ ಬಂದಿದ್ನಮ್ಮ ಅಂತಕ್ಕೆ ಅದಕ್ಕೆ ನಾನು ಹಂಗಂತ ಹೇಳ್ದೆ. ನಡಿ, ಅದೇನು ಮಾತಾಡ್ಬೇಕು ಇರ್ಕೊಂಬಕ್ಕಾಗುತ್ತೆ. ಅಣ್ಣ ತಮ್ಮಳು ಯಾವಾಗಲೂ ಇದ್ದಾವೆ ಕಣಪ್ಪ. ಏನು ಮಾಡೋಕ್ಕಲ್ಲ, ಅಣ್ಣ ತಮ್ಮಳು ಅಂದಮೇಲೆ ಒಂದೇ ಒಂದು ಬಂದು ಯಾವಾದರೂ ಒಂದು ಬಂದೇ ಬರ್ತವೆ. ನಡೀರಿ ಹೋಗೋಣ.
ನಾವು ಅದ್ದಿದ್ದೇನೋ ನಿಜ. ಅವ್ರು ಯಾಕಂತ ಬದುಕು ಮಾಡಬೇಕು? ನಾವೇನೋ ಕೈ ಮಾಡಿದ್ದು ನಿಜ, ಎಲ್ಲರೂ ಕೈ ಮಾಡ್ತಾರೆ. ಇವ ಸಿಟ್ಟು ಬಂದರೆ ಅವರು ಅಂತ ಮಾಡಿರೋ ಕೆಲಸಕ್ಕೆ ಯಾರನ ಹತ್ತು ಕೈ ಮಾಡೇ ಮಾಡ್ತಾರೆ.
ಹೋಗ್ರಿ ಹೋಗ್ರಿ. ಹ್ಞೂ, ಎಲ್ಲ ಬೀಗ ಹಾಕ್ಕೊಂಡು ಹೋಗಿದ್ರ ಹೋಗ್ರಿ. ಅಪ್ಪನ ಬೀಗ ತೆಗೆದು ಅವನ್ನ ಅಲ್ಲೇ ಇಕ್ತೀನಿ. ಎಲ್ಲರನ್ನ ಕರ್ಕೊಂಬಂತು ಎಲ್ಲಿ ಇಕ್ಕಿದ್ದೆ ನೋಡಮ್ಮ ಅಚ್ಚುಕಟ್ಟಾಗಿ ಅಂತ ಹೇಳಿ ಹುಡುಕಿಸ್ತೀನಿ. ಹ್ಞೂ, ಸರಿಯಾಗಿ ಬೈಬೇಕು ಎಲ್ಲರೂ ಲಂಬಡಿ. ಹೋಗ್ಲಿ ಅಂತ ಕಾಯ್ತಿದ್ದೆ. ಹ್ಞೂ, ಅದಕ್ಕೆ ನಾನು ಇವನ್ಗೆ ಹೇಳಿ ಬಂದೆ. ಹ್ಞೂ, ಇವನ್ ತೀರ್ಪೆಗೆ, ಇವನ್ ತೀರ್ಪೆ ಒಳ್ಳೆನಲ್ಲ ಏನು. ಹ್ಞೂ, ಇವ್ರ ಕಡೆಗೆ ಒಂದಿಟ್ಟು ತೀರ್ಪೆ, ಅವ್ರ ಕಡೆಗಳಾರು ಒಬ್ರು ಇರಲಿ ಅಂತ ಅದಕ್ಕೆ ಹೇಳಿದ್ದು. ಅವ್ರ ಕಡೆಗಳಾರು ಕರೆದ್ರೆ ಜಲ್ದು ಹೋಗ್ತಾರೆ ಅಂತೇಳಿ ಅದಕ್ಕೆ ಈ ತೀರ್ಪೆಗೂ ಹೇಳ್ದೆ. ಹ್ಞೂ, ಮೊದಲೇ ಈ ತೀರ್ಪೆ ಕಂಡ್ರೆ ನನಗಾಗಲ್ಲ. ಇನ್ನೇನು ತಡಿ. ಹ್ಞೂ, ಹೋಗಿ ಅಲ್ಲೇ ಇಕ್ಬಿಡ್ತೀನಿ. ಈ ಕಿವಿಗಳು ತಗೊಂಡೋಗಿ ಯಾವ ಯಾವ ನಿಶ್ ನನ್ನ ಮಗ ನಾವು ತಗೊಂಡಂಗಾತು.
ಮಾಮ ಮಾಮ, ನಿಂತ ಕೈಲಿ.
ಯಾಕಮ್ಮ ಹೋದ್ರ ಅಲ್ಲೇ ಅವ್ರು ಬಿಡು. ಹ್ಞೂ, ಅಲ್ಲೇ ಇದ್ದಾರೆ, ಅವ್ರೇನು ಬರಲ್ಲ. ಇಕ್ತೀನಿ ಇಲ್ಲಿ.
ಸೀರೆ ಹಿಡ್ಕಣ ಹಿಂದಕ್ಕೆ ದಬ್ಬು. ಹ್ಞೂ, ಹಿಂದಕ್ಕೆ ಹಿಂದ್ ಕಚ್ಚಿ ದಬ್ಬು. ಹ್ಞೂ, ಮುಂದೆ ನಿಕ್ಕಿರಯ್ಯೋ ತಂದಿಕ್ಕ್ಯಾರ ಎಂಬುದು ಗೊತ್ತಾಗ್ಬಿಡುತ್ತೆ. ಹಿಂದ್ ಕಚ್ಚಿ ಇಕ್ಕು ಸೀರೆ ಕೆಲ ನಾನು ಸಿಕ್ಕಂಡಿರ ಹಂಗೆ ಮಾಡು. ಹ್ಞೂ, ಹಿಂಗೆ ಅವ್ರು ಏನೋ ನೋಡಿರು ಇಗಳ ಕಟ್ಟಾಗಿ ನೋಡಿಲ್ಲ ನೋಡಿ, ನೀನು ಇಲ್ಲೇ ಇದ್ದಾವೆ ಹಿಂದ್ಕೋಗ್ಯಾವೆ ಅಂತ ಹೇಳಿ ಬೈಬೇಕವ್ರು. ಹ್ಞೂ, ಸೀರೆ ಅಡಿಕೆ ಹಿಂದ್ ಕಚ್ಚಿ ಇಕ್ಕು, ಅವಳು ಎಲ್ಲಿಕ್ಕಿದ್ಲ ಅದೇ ಜಾಗದಾಗ ಹಿಂದ್ ಕಚ್ಚಿ ಇಕ್ಕು.
ಬಾರಮ್ಮ, ನೀನೇ ಅದು ಹೆಂಗಿಕ್ಕು. ಹ್ಞೂ, ನಾನು ನಿನ್ನೆ ಕರಿಯೋಣ ಅನ್ಕಂಡೆ, ಹೋದ್ ನಂಗೆ ಗಿರಿಧರನು ನಿಮ್ಮ ಅತ್ತೆ ಅಲ್ಲಿಗೆ ಹೋಗ್ಯವ್ರಾ?
ಹ್ಞೂ, ಹೋಗ್ಯಾವ್ರೆ. ನಾವು ಇವಾಗ ಜಲ್ದಿ ಹೋಗೋಣ ಬಾ, ತಿರ್ಗು ಹೋಗ್ಲಿಲ್ಲ ಅಂದ್ರೆ ತಿರ್ಗಾ ಅವ್ರು ಬರ್ತಾರೆ ಮಂತಕ್ಕೆ.
ಏ ಆಗ್ಲೆಲ್ಲ ಓಡಾಡಲ್ ಬಿಡು ಅವರು, ಅವ್ರೇನು ಇಲ್ಲಿ ಬೋರ ಅಂತಾರಲ್ಲ. ಈಗ ಹೋಗೋಣ. ಹ್ಞೂ, ಈಗ ಹೋಗಿ ಯಾರನ್ನ ಕರ್ಕೊಂಬರೋಣ, ಅವ್ರು ಖಾಲಿ ಆಗ್ತಾರೆ, ನಾವು ಬಂದು ನೋಡ್ರಿ ಯಾವ ಜಾಗ ಇಕ್ಕಿದ್ರು ಅಂತ ಹೇಳಿ ಕರ್ಕೊಂಬರೋಣ. ಹ್ಞೂ, ಕರ್ಕೊಂಬಂದ್ರೆ ಗೊತ್ತಾಗುತ್ತೆ, ಬಾ.
ಬೈವದಂಗಾಗುತ್ತಪ್ಪ ಸ್ವಾಮಿ ಬುರಾಕಿ, ಆಮೇಲೆ ಬಂದ್ರೆ ಎಲ್ಲ ಸವಾಸಮ್ಮಂಗಾಗುತ್ತೆ.
ನಾನು ಹೇಳ್ತೀನಂತ ಯಾತ ಒಂದಿಟ್ಟು ದುಡ್ಡು ಪಡ್ಡು ಬೇಕಾಗಿತ್ತು, ಅದಕ್ಕೇನೆ ನನ್ನ ಪೆಟ್ಟಿಗೆ ಬೀಗ ತೆಗಿಯಕ್ಕೆ ಬರ್ತಿರ್ಲಿಲ್ಲ, ಅದಕ್ಕೆ ಕರ್ಕೊಂಬಂದು ನನ್ನ ಸೊಸೆ ನಂಬ್ತೀನಿ ಬಾ. ನೀನು ಯಾಕೆ ಹೆದ್ರಿಕೆ ಅಂತೀಯ? ನೀನು ಬಂದ್ರೆ ಹಂಗೆ ಹೇಳೋಕ್ಕಾಗುತ್ತೆ, ಬರ್ಲಿಲ್ಲ ಅಂದ್ರೆ ಹೋಯ್ತು. ಹ್ಞೂ, ಬರ್ಲಿಲ್ಲ ಅಂದ್ರೆ ನಾನು ಏನಾರು ಒಂದು ಹೇಳ್ತೀನಿ ಬಾ ಇಲ್ಲಿ, ನನಗೆ ಗೊತ್ತೈತಿ ಏನು ಹೇಳ್ಬೇಕು ಅಂತ ಹೇಳಿ.
ಸರಿ ಆಯಿತು ಬಾರ್ ಮಾವ, ನಾನೆಲ್ಲ ಇಕ್ತೀನಿ, ನಿನ್ ಕಚ್ಚಿ ಇಕ್ಬೇಕು. ಸರಿಯಾಗಿ ಬೈತಾರೆ ತಗ ಇವಳಿಗೆ ಇವಾಗ. ಹಾಂ, ಜಲ್ದು ಅವಳನ್ನ ಬೈದ್ರೆ ಸಾಕೈತಲ್ಲ, ನನಗೆ ಗೊತ್ತಾಗಲ್ಲೇನಮ್ಮ, ಸುಮ್ಮನೆ ನಾ ಹುಡುಗಿ ಮೇಲೆ ಇದು ಮಾಡ್ತೀಯ, ನಿಮ್ಮ ಸಾವಿರ ಇರಲಿ ಹೇಳು, ಒಬ್ರ ಮೇಲೆ ಹಂಗೆ ಮಾತಾಡಬಾರ್ದು ಅಂತ ಸರಿಯಾಗಿ ಬೈತಾರಲ್ಲ ನಮ್ಮಮ್ಮ.
ಯಾರು ಯಾಕೆ ನಾನೇ ಬೈತೀನಿ ಬಾ. ಹ್ಞೂ, ಗೊತ್ತಾಗಲ್ಲ ನಿನಗೆ, ಇಷ್ಟು ದಿವಸ ಆಗೈತೆ, ಅವ್ರು ಏನು ಬೇಕಾದ್ರು ಮಾಡಾರು, ನಿನ್ನ ಗಂಡನ ಜೊತೆಗೆ ಇಕ್ಕೊಂಡವ್ರು ಸಾಕ್ಯವ್ರೆ ಮಾಡ್ಯವ್ರೆ ಅಂತ ಹೇಳ್ತೀನಿ ಬಾ ಇಲ್ಲಿ ನಾನೆಲ್ಲ.
ಇಲ್ಲಿಗೆ ಇಂತ ಕಚ್ಚಿ ಇಕ್ಬೇಕು ಕಣ್ಮಮ್ಮ. ಹ್ಞೂ, ಇಂತ್ಕನ ದಬ್ಬನ.
ಇಲ್ಲಿ ಈ ಕಡೆಗೆ ಇಲ್ಲಿ ಸೀರ್ಗಳು ಇದಾವಲ್ಲ, ಆಗ ಅಲ್ಲಿಗಿಕ್ಕು, ಅಲ್ಲೇ ಇದ್ದಿದ್ದದು.
ಇಲ್ಲ, ಹ್ಞೂ, ಇಕ್ತೀನಿ ತಾಣೆ, ಒಂದಿಟ್ಟು ಇದ್ರ ಮ್ಯಾಕತ್ತೀರ್ ಸಿಗುತ್ತೆ, ಇಕ್ತೀನಿ ದಬ್ತೀನಿ ಬಿಡು ಮಾಮ, ನಾನು ಒಳ ಕಚ್ಚಿ ದಬ್ತೀನಿ. ಏನು ಸೀರೆ ಕ್ಯಾತ ಸಿಕ್ಕಣೈತೆ ಅಮ್ಮಂಗಿರ್ಬೇಕು, ಅದಕ್ಕೆ ಇದ್ರ ಮ್ಯಾಕತ್ತಿದ್ದೀನಿ. ಹ್ಞೂ, ಉಲ್ಟ್ಕ್ಯಾಮಲ್ಲ ಅಲ್ಲ, ಇದೇನು ಭಾರ ಐತಲ್ಲ ಬೀರು ಉಲ್ಟ್ಕ್ಯಾಮಲ್ಲ.
ಏ ಇಲ್ಲೇ ಅವಳು ಉಲ್ಟ್ಕೆಮಲ್ಲ. ಹ್ಞೂ, ಉಲ್ಟ್ಕೆಮಲ್ಲ ಹೇಳು, ಉಲ್ಟ್ಕೆಮಲ್ಲ ದಬ್ಬು, ಹಿಂದ್ ಕಚ್ಚಿ ದಬ್ಬಮ್ಮ, ಹಿಂದ್ ಕಚ್ಚಿ ದಬ್ಬು.
ಹ್ಞೂ, ದಬ್ತಾ ಇದ್ದೀನಿ ದಬ್ತಾ ಇದ್ದೀನಿ. ಯಾಂತ ಸೀರೆಕ್ಕೆಲ್ಲ ಸಿಕ್ಕಂಡಿದ್ದಾವೆ ಅಮ್ಮಂಗಿರ್ಬೇಕು, ಇಂತ ಕಚ್ಚಿ ದಬ್ತಾ ಇದ್ದೀನಿ, ಸೀದಾ ಹಿಂದ್ಕನ ಹೋಗ್ಬೇಕು. ಹ್ಞೂ, ಯಾತ್ಕ ನಿಂಗೆ ಸಿಕ್ಕಂಡವೆ ಚಮ್ಕಿ ಚಮ್ಕಿ ಅಂತ ಸೀರೆ ಇರ್ತಾವಲ್ಲ, ಆಗ ಅಂಥದ್ರಕ್ಕೆ ಯಾತ್ರಕನ ಸಿಕ್ಕಂಡವೆ ಅಮ್ಮಂಗೆ ಈಗ ದಬ್ತೀನಿ ತಾಡಿ. ಹ್ಞೂ, ದಬ್ತೀನಿ, ಇಂತ ಕಚ್ಚಿ ದಬ್ತೀನಿ. ಹ್ಞೂ, ಸರಿಯಾಗಿ ಉಗುಳ್ಬೇಕು ಅವ್ರು ಬಂದಮೇಲೆ ಎಲ್ಲ ಸೀರೆ ಎಲ್ಲ ಕೊಡೋಸ್ ಮಾಮ, ನೋಡಿರ್ತೀಯಲ್ಲ ಇಲ್ಲಿ ಇಕ್ಕಿರೋದ, ಇಂತ ಕಚ್ಚಿ ಹೋಗಿರ್ತವೆ ಎಲ್ಲ ತಗ್ಸಾಕು, ಬೀರ್ನಗಳವೆಲ್ಲ ನಾವು ತಗ್ಸು. ಹ್ಞೂ, ತೆಗ್ದು ಕೊಡುವಮ್ಮ ಒಂದ್ಸತಿ ನಮ್ಮ ತನ್ನು ಕೊಡು ತಾಳವಾಗ ತಕೊಂಬಂದು ಎಲ್ಲ ಬೀರೆಲ್ಲ ಕೊಡೋತಾಳೆ, ಅವಾಗ ಗೊತ್ತಾಗುತ್ತೆ. ಹ್ಞೂ, ನೀನು ಒಂದಿಬ್ಬರಲ್ಲ ನನ್ನ ಕರ್ಕಂಬ. ಹ್ಞೂ, ಹೊಸಾರು ಬರೋಕ್ಕಾಗಲಿಲ್ಲ ಅಂದ್ರೆ ಯಾಕೆ ಬಾಕ್ಲು ತೆಗ್ದು ಹಂಗೆ ಬಿಟ್ಟು ಹೋಗ್ಯಾಳು, ಹಿಂಗೆ ಇರ್ಲಾಳು, ತಿರ್ಗಿ ಬಾಕ್ಲಾಕಿದ್ರೆ ಅನುಮಾನ ಬರುತ್ತೆ ಮಾಮ.
ಹ್ಞೂ, ಬೀಗ ಹಾಕಿದೀವಿ ಬಿಡು, ಇನ್ನು ಯಾರೂ ಬರಲ್ಲ ಅಂತ ಬಿಟ್ಟೋಗಿ ನಡಿ ಹೋಗೋಣ. ಹ್ಞೂ, ನಾವು ಜಲ್ದಿ ಹೋಗೋಣ.
ಮಂಚ ಇದು ಏಳು ದೊಡ್ಡದಾಗೈತಿ. ಹ್ಞೂ, ಮೂವರು ನಾಲ್ವರು ಮನಿಕೆಬೋದು ಹಂಗೈತೆ. ಇದನ್ನು ನಮಗೆ ಕೊಡ್ಬೇಕಿಲ್ಲ ಮಾಮ ನೀನು? ಹ್ಞೂ, ಹೋಗತ್ತ. ಹ್ಞೂ, ಏಳು ದೊಡ್ಡದಾಗೈತೆ ಮಂಚ.
ಈ ಮೊದ್ಲಿನ ಕಾಲದ ಬಿಡ ಮತ್ತೆ ಹಳೇದು ಎರಡು ದೊಡ್ಡವು ಯಾರು ಇಕ್ಕೆಮಲ್ಲ ಇವಾಗ ಸಾಕಿ ಬಿಡೋಳು ಮನಿಕೆ ಮಂಗೆ ಮಾಡಿರಿ. ಹ್ಞೂ, ಅವ ಮೊದ್ಲಿನ ಕಾಲ್ದಾಗ ಮಾಡ್ಸಿತ್ತಾಗ ನಮ್ಮ ಅಪ್ಪ ಕಾಲ್ದಾಗ ಮಾಡ್ಸಿರೋದು ಆಲೇನೆ ಚೆನ್ನಾಗಿಲ್ಲ. ಹ್ಞೂ, ಅದೊಂದು ಇಟ್ಟೆಲ್ಲ ಒಂದು ಇಟ್ಟು ಬಣ್ಣ ಬಣ್ಣ ಮಾಡ್ಸಿರೋದು ಹಂಗೈತೆ. ಓಟು ಆಲೆ ಹಳೇದಾಗೈತೆ, ಉಳ್ದಿದ್ದೈತೆ, ಚೆನ್ನಾಗಿಲ್ಲ. ಇನ್ನೊಂದು ಬೇಕಾದ್ರೆ ಮಾಡಿಸ್ಕೊಡಕ್ಕಾವತ್ತಿ, ನಾನೆಲ್ಲ ಮಾಡಿಸ್ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ. ಹ್ಞೂ, ಏ ಸುಮ್ಮನೆ ದೊಡ್ಡಮ್ಮ ಹಂಗೈತಿ, ಏನಂತ ಇದ್ರಾಗಿಲ್ಲ ಬಂದೋಬಸ್ತಾಗಿಲ್ಲ.
ಬರ್ರಿ ಜಲ್ ಜಲ್ದು, ಇನ್ನು ಇಲ್ಲೇ ಇದ್ದೀರಲ್ಲ.
ಎಲ್ಲ ಬಂದವ ನೀನು?
ಹ್ಞೂ, ಬಂದಾರ ಬರ್ರಿ. ನಾನು ಇಲ್ಲೆಲ್ಲ ಹೊರ್ಗಡೆಗೆ ಹೋಗಿ ಬರ್ತೀನಿ ಅಂತ ಹೋದ್ ನಮ್ಮ ಅಜ್ಜ ಅಂತ ಅಂದಿದ್ದೀನಿ. ಹ್ಞೂ, ಇಲ್ಲೇ ಇದ್ದೀರಿ, ಬರ್ರಿ ಜಲ್ ಜಲ್ದಿ. ನಾನು ಅದಕ್ಕೆ ಕರಿಯೋಣ ಅಂತ ಬಂದೆ. ಅವಳು ಇವರ ರಶ್ಮಿ ಅಣ್ಣಂಗೆ ಕರ್ಕೊಂಬಂದವಳಿ. ಏನು ಅವಳು ತಾವ ಅಜ್ಜಂತಾಗ ಅವಂತ ಮಾತಾಡ್ತಾ ಇದ್ದಾರೆ. ಹ್ಞೂ, ಅವ್ನು ಲಕ್ಷ್ಮೀ ಅಣ್ಣ ಬಂದವನಿ. ಹ್ಞೂ, ಅವಳನ್ನ ಕರ್ಕೊಂಬಂದವನಿ. ಹ್ಞೂ, ನೀನು ಹೇಳಿದ್ದಂತೆ ಅವನಿಗೆ ಲಕ್ಷ್ಮೀ ಅಣ್ಣಗೆ.
ಹೇಳಿದ್ದಮ್ಮ. ಹ್ಞೂ, ಅವನು ಬಾ ಅಂತ ಹೇಳಿ ಅವನಿಗೂ ಗೊತ್ತಾಗಬೇಕಲ್ಲ ಬಂಡವಾಳ, ಅದಕ್ಕೆ ಅವನಿಗೂ ಹೇಳಿದ್ದೆ ನಾನು. ಹ್ಞೂ, ನಡಿ ಬತ್ತಿ, ಬೀಗ ಹಾಕಿ ಬತ್ತೀವಿ ನಡಿ ಹಂಗೆ ನೀನು ತಿರ್ಗಿ ಹೋತಾರು ಬಂದ್ಬಿಟ್ಟು ಅನುಮಾನ ಬರುತ್ತೆ. ನಡಿ ನಡಿ ನಡಿ.
ನಡಿಯತ್ತೆ ಹಂಗೆ. ಜಲ್ದಿ ಬೈದ್ರೆ ಸೆನಕೈತಿ, ಎಲ್ಲರೂ ಬಂದು ಸರ್ ಸರಿಯಾಗಿ ಬೈದ್ರೆ ಸೆನಕೈತಿ. ಹ್ಞೂ, ಸರ್ ಸರಿಯಾಗಿ ಬೈಬೇಕೆಲ್ಲ ಬಂದು.
ಬೈತಾರ ಬಾರಮ್ಮ, ಇನ್ನೇನು ಇನ್ನೊಂದು ಶಾಣಕ್ಕೆ ಇನ್ನೊಂದು ಅರ್ಧ ಗಂಟೆ. ಹ್ಞೂ, ಇನ್ನೊಂದು ಅರ್ಧ ಗಂಟೆಗೆ ನೋಡಮ್ಮ. ಹ್ಞೂ, ಚಂದಕ್ಕೆ ಬೈತಾರೆ, ಚಂದಕ್ಕೆ ಬೈಸ್ಕೋಬೇಕು. ಹ್ಞೂ, ಲಂಬಡಿ ಸರ್ ಸರಿಯಾಗಿ ಬೈತಾರೆ ತಡಿ.
ಬೈಬೇಕು ಕಣ್ಮಾಮ, ನಾನಂತ ಕಾಯ್ತಾ ಇದ್ದೀನಿ ನಡಿ. ಹ್ಞೂ, ಅವಳನ್ನ ಎಲ್ಲರೂ ಬೈದು ಸಪ್ಪಣ್ ಸುಪ್ಪಣ್ ಆಗ್ಬೇಕು, ಮತ್ತು ನಮ್ಮ ಸುದ್ದಿ ಬರಬಾರ್ದು ಅವಳು ಯಾವತ್ತೂ. ಹ್ಞೂ, ಇವ್ರ ಸವಾಸ ಬೇಡಪ್ಪ, ಇವ್ರ ಸವಾಸನೇ ಬೇಡ ಅನ್ಬೇಕು. ಹ್ಞೂ, ಇವ್ರ ಸವಾಸ ಯಾಕನ ಮಾಡಿದ್ನಪ್ಪ, ಸುಮ್ಮನಿದ್ರು ಇರ್ಬೋದಾಗಿತ್ತು, ನಾನು ಯಾಕನ ಅದ್ನಪ್ಪ ಅನ್ಕೋಬೇಕು. ಅವಳಿಗೆ ಸೇಮ್ ಆಗ್ಬೇಕು, ಅವಳಿಗೆ ಯಾವಾಗ ಹಂಗೆ ಅನ್ಸುತ್ತೆ, ಏನೋ ನಾನೇ ಸರಿಯಾಗಿ ನೋಡಿಲ್ಲ ಅಂತ ಅವಳಿಗೆ ಹಂಗೆ ಅನ್ಸುತ್ತೆ. ಇವಾಗ ಪಂಚಾಯ್ತಿಗೆ ಕಲ್ತ್ಕೊಂಡವ್ರೆ ಹೋಗ್ತಾ ಇದಕ್ಕೆ ಇವಾಗಕ್ಕೆ ಮತ್ತೊಂದು ಇಲ್ಲೇ ಇಕ್ಕಿದೀವಿ. ಹ್ಞೂ, ಯಾಕೆ ಸುಮ್ಮನೆ ಅಂತ ಹೇಳಿ ಅವಳನ್ನ ಬೈಸ್ಬೇಕು ಎಲ್ಲರ ಎದುರಿಗೂ ಅಂತ ಹೇಳಿ ಇಲ್ಲೇ ಇಕ್ಕಿದ್ದೀವಿ. ನಮ್ಮ ಮಾಮ ಮಾಡಿಸ್ಕೊಡ್ತೀನಿ, ತಂದು ಇಲ್ಲಿ ಇಕ್ಕಮ್ಮ ಅಂತ ನಮ್ಮ ಮಾಮ ಮಾಡಿಸ್ಕೊಡ್ತೀನಿ, ಇದಕ್ಕೆ ಕೊಟ್ಟಿದ್ದೀನಿ ವಾಪಸ್, ಇಲ್ಲ ಅಂದ್ರೆ ನಾನು ಕೊಡ ಅಂತಾಳಲ್ಲ, ಗೊತ್ತಲ್ಲ ನಾನು ಹೆಂಗೆ ಅಂತ. 1 ರೂಪಾಯಿ ಗಂಟೆ ಲೆಕ್ಕ ಹಾಕಳು, ನಾನು ಕೊಡ್ತೀನಾ? ಕೊಡಲ್ಲ. ಇವಾಗ ಚಂದಕ್ಕೆ ಬೈತಾರೆ. ಹ್ಞೂ, ಸರ್ ಸರಿಯಾಗಿ ಬೈತಾರೆ, ಸರ್ ಸರಿಯಾಗಿ ಬೈತಾರೆ ಎಂಬುದಕ್ಕೋಸ್ಕರನ ನಾನು ಎಲ್ಲನ ತಾಂಬಂದು ಇಲ್ಲಿ ಇಕ್ಕಿದ್ದೀನಿ. ಅವಳು ಇವಾಗ ನೋಡು, ನೋಡ್ದಲೆ ಮಾಡ್ದಲೆ ಯಾರನ್ನೂ ಅನ್ಬೇಡ ಕಣಮ್ಮ, ಯಾರು ತಾಮಲ್ಲ ಇವಾಗಿನ ಕಾಲದಾಗ ಯಾರ್ದು ಯಾರ್ದು ಮುಟ್ಟಲ್ಲ ಅಂತ ಹೇಳಿ ಸರ್ ಸರಿಯಾಗಿ ಬೈತಾರೆ ಎಲ್ಲಾನ. ಹ್ಞೂ, ನಮ್ಮ ಮಾಮ ಏನಿಲ್ಲ. ಹ್ಞೂ, ನೋಡಿ ನಮ್ಮ ಮಾಮ ಏನಂದ್ರೂ ಅವಳು ಸರಿಯಾಗಿ ಮಾಡ್ತೈತಿ, ಯಾಕಂದರೆ ಅವಳು ಒಳ್ಳಾಳಲ್ಲ. ಎಲ್ಲರಿಗೂ ನನ್ನ ಮೇಲೆ ಆಸೆ, ಯಾಕಂದರೆ ಅವಳು ಎರಡು ಮೂರು ಮದುವೆ ಆಗಿರೋಳು ಅಂತ ಹೇಳ್ತಾರಲ್ಲ, ನಮ್ಮ ಅತ್ತೆಗೂ ನಮ್ಮ ಮಾವನಿಗೂ ಎಲ್ಲ ನನ್ನ ಮೇಲೆ ತುಂಬ ಆಸೆ. ಹ್ಞೂ, ನಾನೇ ಸೊಸೆ ಅಂದರೆ, ಈ ಮನೆ ಸೊಸೆ ಅಂದರೆ ಸುನಂದನೆ ಅಂತ. ಹ್ಞೂ, ಅವಳನ್ನೇನೇ ಅಂದರೂ ಸುಮ್ಮನೆ ಏನೋ ಆಟಕ್ಕುಂಟು ಲೆಕ್ಕಕ್ಕಿಲ್ಲಮ್ಮ ಇಕ್ಕೊಂಡ್ರದಷ್ಟೇ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.